ಸರ್, ಇವತ್ತು ಎರಡನೇ ಬಾರಿ ತಾಲೂಕಾ ಮಟ್ಟದ ಮೀಟಿಂಗ್ ಆಗಿದೆ. ಏನೆಲ್ಲ ಸಮಸ್ಯೆಗಳ ಚರ್ಚೆ ಆಯ್ತು?
ಇದೇ ಸಮಸ್ಯೆ ಭಾಳಷ್ಟು ಇದಾರೆ,
ಏ ಲೋಗೋ ಡೌನ್ ಇಡ್ರ, ಸ್ವಲ್ಪ ಡೌನ್ ಇಡ್ರಿ, ಎಲ್ಲ ಮುಖಾನ ಕಾಣ್-
ಭಾಳಷ್ಟು ಸಮಸ್ಯೆಗಳು ತಾಲೂಕಲ್ಲಿ ಇದ್ದೇ ಇದೆ, ಜಿಲ್ಲೆಯಲ್ಲಿದೆ, ರಾಜ್ಯದಲ್ಲಿದೆ. ಬಂದಾಗ ಕೆಲವು ಪರಿಹಾರ ಆಗ್ತಾವ್ರಿ, ಆಮ್ಯಾಗ ನೆಕ್ಸ್ಟ್ ಟೈಮ್ ಬಂದಾಗ ಹೊಸದು ಬರ್ತದೆ. ಸೊ ಒಂದು ಮೂರ್ನಾಲ್ಕು ತಿಂಗಳಿಗೆ ಒಂದು ಸಾರಿ ಮಾಡಿದ್ರೆ ಸಭೆ ಸ್ವಲ್ಪ ಪರಿಹಾರ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ತಾಲೂಕು ಲೆವೆಲಲ್ಲಿ ಕೂಡ ಸಭೆ ಮಾಡ್ತಾ ಇದೀವಿ. ಇವತ್ತು ಎರಡನೇ ಬಾರಿ ಸಭೆ ಮಾಡ್ತಾ ಇದೀವಿ. ಭಾಳಷ್ಟು ಪಾಸಿಟಿವ್ ಆಗಿ ಅಧಿಕಾರಿಗಳಿಗೆ ಹೇಳಿದ್ವಿ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ವೇಟ್ ಮಾಡೋಣ.
ಸರ್, ಈಗ ಸಾಣೆಹಳ್ಳಿ ಶ್ರೀಗಳಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಕೊಟ್ಟಿಲ್ಲ, ಈ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಆಗ್ತದೆ. ನಮ್ಮಲ್ಲಿ ಇನ್ನೂ ಆ ವ್ಯವಸ್ಥೆ ಇದೆ. ಅದ್ರ ವಿರುದ್ಧ ಹೋರಾಟ ಆಗಬೇಕು, ಅದ್ರ ವಿರುದ್ಧ ಜಾಗೃತಿ ಆಗಬೇಕು, ನಾವೆಲ್ಲ ಮನುಷ್ಯರನ್ನು ಭಾವನೆ ಬರಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದೇ ವೇದಿಕೆಯಲ್ಲಿ ಚರ್ಚೆ ಪ್ರಾರಂಭ ಆಗಬೇಕು.
ಸರ್, ಈಗ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ್ದಾರೆ.
ಒಳ್ಳೆಯ ಡಿಸಿಷನ್ ಅದು. ಯಾಕಂದ್ರೆ ಹಳೆ ತಲೆಮಾರಿನ ಬಿ ಜೆ ಪಿ ನಾಯಕರವರು. ಸೊ ಅವ್ರು ಕೊಟ್ಟದ್ದು ಒಂದು ರೀತಿಯಿಂದ ಒಳ್ಳೇದ ಒಳ್ಳೇದಾಗಿದೆ ಅದು. ಅದಕ್ಕೆ ಅರ್ಹರು ಇದ್ದಾರೆ.
ಬಹುಶಃ ಬಹಳ ಲೇಟ್ ಆಯ್ತು ಅಂತ ಅನ್ಸುತ್ತೆ.
ಬಾ ಭಾಳ ಟೂ ಲೇಟ್ ಆಯಿತು, ಟೂ ಲೇಟ್ ಆಯಿತು. ಅದು ಕೊನೆಗೆ ಯಾರು ಕೊಟ್ಟಿದ್ದಾರೆ. ಒಳ್ಳೆಯ ಡಿಸಿಷನ್ ಕೇಂದ್ರ ಸರ್ಕಾರ ಮಾಡಿದೆ.
ಸರ್, ಈಗ ಇನ್ನೊಂದು ಜಿಲ್ಲಾ ರಾಜಕಾರಣದಲ್ಲಿ ಸವದಿ ಅವರು ಮತ್ತೆ ಬಿಜೆಪಿಗೆ ಹೋಗ್ತಾರೆ ಅನ್ನುವಂತ ಚರ್ಚೆಗಳು ಸ್ಟಾರ್ಟ್ ಆಗಿದ್ದಾವೆ.
ಓಕೆ,
ಇವತ್ತು ಆರಗ ಜ್ಞಾನೇಂದ್ರ ಅವರು ಕೂಡ ಅವ್ರು ಬರ್ತಾರೆ ಅನ್ನುವಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಅವ್ರು ಬರ್ತಾರಂತಾರೆ, ನಾವು ಹೋಗಲ್ಲತ್ತೀವಿ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.